ಯಾವ ಸಿದ್ದರಾಮಯ್ಯ? ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ಹಿಂದೂ ಸಮಾಜ ಇದಕ್ಕೆ ತಕ್ಕ ಉತ್ತರವನ್ನ ಯಾವ ರೀತಿಯಾಗಿ ಕೊಡಬೇಕು? ನೀವು ವಿದ್ಯಾರ್ಥಿಗಳ ಭಾವನೆಯನ್ನು ಕೆರಳಿಸ್ತೀರಿ, ಹಿಂದೂ ಸಮಾಜವನ್ನ ಕೆರಳಿಸುವಂತ ಕೆಲಸಗಳನ್ನ ಮಾಡ್ತೀರಿ. ನಿಮಗೆ ಹಿಂದೂ ಸಮಾಜ ಉತ್ತರ ಕೊಡ್ಲಿಕ್ಕಿದೆ. ಇಡೀ ದೇಶ ಇವತ್ತು ಹಿಂದೂ ರಾಷ್ಟ್ರ ಆಗ್ಲಿಕ್ಕಿದೆ. ಹಿಂದೂ ರಾಷ್ಟ್ರ ಆದ ನಂತರ ಇದಕ್ಕೆ ಉತ್ತರ ನಿಮಗೆ ಸಿಗ್ಲಿಕ್ಕಿದೆ ಎನ್ನುವುದನ್ನ ಈ ಮಾತಲ್ಲಿ ಹೇಳ್ತಾ, ಇವತ್ತು ಬಹಳ ಅದ್ದೂರಿಯಾಗಿ ಜಯಂತಿಯನ್ನು ಮಾಡಿದ್ದೀವಿ. ಭಾರಿ ದೊಡ್ಡದಾಗಿ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ದೀವಿ. ಶೋಭಾಯಾತ್ರೆಯಲ್ಲಿ ನಾನು ನೋಡಿದೆ, ಸುಮಾರು ಚಿಕ್ಕ ಮಕ್ಕಳು, ಹೈಸ್ಕೂಲ್ ವಿದ್ಯಾರ್ಥಿ, ಇಲ್ಲಿಯ ಕಾರ್ಯಕರ್ತರು ಸುಮಾರು ಒಂದು ತಿಂಗಳುಗಳ ಕಾಲ ನಿರಂತರವಾಗಿ ಶೋಭಾಯಾತ್ರೆಯಲ್ಲಿ, ಶೋಭಾಯಾತ್ರೆ ಇರ್ಬೋದು ಅಥವಾ ಇಡೀ ಚಿಕ್ಕಮಗಳೂರಿನ ನಗರ ಅಲಂಕರಣ ಇರ್ಬೋದು, ಇವೆಲ್ಲ ವ್ಯವಸ್ಥೆಗಳನ್ನ ರಾತ್ರಿ ಹಗಲು ನಿರಂತರವಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಕೂಡ ನಾನು ಅತ್ಯಂತ ಅಭಾರಿಯಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೆ ನಾವೆಲ್ಲ ಹಿಂದೂ ಸಮಾಜ ಕೇವಲ ಶೋಭಾಯಾತ್ರೆ, ಕೇವಲ ಸಮಾಜದ ಸಂಘಟಿತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡುತ್ತಾ ದತ್ತ ಇಡೀ ಹಿಂದೂ ಸಮಾಜದ ದತ್ತ ಜಯಂತಿ, ಈ ದತ್ತ ಜಯಂತಿ ಒಂದು ನಾದ ಉತ್ಸವ ಆಗಬೇಕು ಎನ್ನುವಂತಹ ಈ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.